ನಮಸ್ಕಾರ ಎಲ್ರಿಗೂ ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನಿವತ್ತು ಬೆಳಗ್ಗೆನೆ 6 ಗಂಟೆಗೆ ಎದ್ದಿದ್ದೆ. ಅಲ್ಲೇ ಬೆಳಕಾಗ್ಬಿಟ್ಟಿತ್ತು. ನೋಡೋಣ ಅಂತ ಕಿಟಕಿ ತೆಗೆದು ನೋಡಿದ್ರೆ ನೀರು ಫುಲ್ ಬಂದಿತ್ತು ಹೊಳೆಯಲ್ಲಿ, ತುಂಗಭದ್ರಾ ಹೊಳೆ. ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಬಂದೆ. ಮಳೆ ತುಂಬ ಬರ್ತಾ ಇರೋದ್ರಿಂದ ಈಗ 15 ದಿನದಿಂದನೂ ತುಂಬ ನೀರು ಕೂಡ ಜಾಸ್ತಿ ಆಗಿಬಿಟ್ಟಿತ್ತು ಸಡನ್ನಾಗಿ. ಹಾಗೆಯೇ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಮಾಡಿ ಬಾಗಿಲು ರಂಗೋಲಿ ಹಾಕೋಣ ಅಂತೇಳಿ ಹೋಗ್ತಾ ಇದ್ದೆ. ಸೇವಂತಿಗೆ ಹೂವು ತಗೊಂಡು ಬೇಗ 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 ಕಸ ಎಲ್ಲ ಗುಡಿಸಿ ನೀರು ಹಾಕಿ ಮನೆ ಮುಂದೆ ಒಂದು ಚಿಕ್ಕದಾದಂಥ ಒಂದು ರಂಗೋಲಿನೂ ಕೂಡ ಹಾಕಿದೆ. ಪ್ರತಿ ಹೆಣ್ಮಕ್ಳು ಮಾಡುವಂಥ ಬೆಳಗ್ಗೆ ಕೆಲಸ ನಾನು ಕೂಡ ಮಾಡಿ, ಹಾಗೆ ಕಸ ಹೊಡೆದು ನೆಲ ಒರೆಸ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಿದ್ದೆ. ಎಲ್ಲ ಪ್ರತಿ ಹೆಣ್ಮಕ್ಳು ಕೂಡ ಬೆಳಗ್ಗೆಯ ಮಾರ್ನಿಂಗ್ ರೊಟೀನ್ ಹಾಗೆಯೇ ಇವತ್ತು ಕೂಡ ನನ್ನ ರೊಟೀನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಅಷ್ಟರೊಳಗೆ ನಮ್ಮ ಪುಟಾಣಿ ಕೂಡ ಎದ್ಬಿಟ್ಟಿದ್ದ ಚಿರಾಗ್ ಭಾರ್ಗವು ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ. ಹಾಗೆ TV sound ಕೊಟ್ಟಿದ್ದೆ, ಹಾಗಾಗಿ ನಾನು ಅದನ್ನ ಮ್ಯೂಟ್ ಮಾಡಬೇಕಾಗಿ ಬಂತು. ಹಾಗೆ ಸ್ವಲ್ಪ ರಿಲೀಫ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಕೂಡ ಟೀ ಕುಡಿದ್ರೆ ತಾನೇ ಒಂದು 5 ನಿಮಿಷ ನಮಗೂ ರಿಲೀಫ್ ಸಿಗೋದು. ಆ ಟೈಮಲ್ಲಿ ನಾವು ಕೂಡ ಕುತ್ಕೊಂಡು ಏನು ಮಾಡಬೇಕು ತಿಂಡಿನ ಅಡುಗೆನ ಅಂತ ಯೋಚನೆ ಮಾಡ್ತಾ ಇರ್ತೀವಲ್ವ, ಹಾಗಾಗಿ ಅದನ್ನೇ ಕೂಡ ನಾನು ಕೂಡ ಮಾಡ್ತಾಯಿದ್ದೆ. ಹಾಗೆ ರೊಟ್ಟಿ ಪಲ್ಯ ಮಾಡಿದ್ರಾಯಿತು ಅಂತ ಹೇಳ್ಬಿಟ್ಟು ನಾನು ಸರೆ ಮಾಡ್ಕೊಳ ರೊಟ್ಟಿಗೆ ಅಂತೇಳ್ಬಿಟ್ಟು ಜಿಗಿಟು ಅದನ್ನು ನಾನು ಮಾಡ್ಕೊಳ್ತಾಕೆ ರೆಡಿ ಮಾಡಿಕೊಂಡೆ. ಹಿಟ್ಟನ್ನು ಕೂಡ ಜಡಿ ಹಿಡಿದು ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ನೀರು ಸ್ವಲ್ಪ ಕುದಿಬೇಕಾದ್ರೆ ಹಿಟ್ಟನ್ನು ಹಾಕ್ಕೊಳ್ತೀವಿ. ನಾವು ಹೇಗೆ ಮಾಡ್ತಾಯಿದ್ದೀನೋ ಅದನ್ನೇ ಹಳ್ಳಿ ಕಡೆ ಸಾಮಾನ್ಯವಾಗಿ ಈ ರೀತಿ ಮಾಡ್ತಾರೆ. ಕೆಲವು ಕಡೆ ಹಾಗೇ ನೀರಲ್ಲಿ ಹಾಕಿ ಕಲಸ್ಕೊಂಡು ಹಾಗೆ ರೊಟ್ಟಿ ತಡ್ತಾರೆ. ನಾನು ಹೇಗೆ ಮಾಡ್ತಿದ್ದೀನೋ ಅದನ್ನೇ ತೋರಿಸ್ತೀನಿ. ಮತ್ತು ಯಾರು ಇದನ್ನೆಲ್ಲ ನಾವು ಮಾಡೋದೇ ಅಂತೇಳ್ಬಿಟ್ಟು ತುಂಬ ಕೀಳಾಗಿ ಯೋಚನೆ ಮಾಡೋದೇನು ಬೇಡ, ತೋರಿಸ್ತಾ ಇದ್ದೀನಿ ನನ್ನ ರೊಟೀನ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಅದು ಕುದ್ಮೇಲೆ ಚೆನ್ನಾಗಿ ನೀರೆಲ್ಲ ಹಾಗೆಯೇ ರೊಟ್ಟಿ ಸರಿನ ನಾನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ವಿಡಿಯೋ ಕೈಯಲ್ಲಿ ಇಟ್ಕೊಂಡಿದ್ದೆ ಮೊಬೈಲ್, ಹಾಗಾಗಿ ಕೆಳಗಡೆ ಇಟ್ಟು ಎಲ್ಲ ಕುಡಿಸಿದ ಮೇಲೆ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಕೈಗೆ ಅಂಟ್ತಾನೆ ಇಲ್ಲ, ಚೆನ್ನಾಗಿ ಕೂಡ ಹಿಟ್ಟು ರೆಡಿಯಾಗಿದೆ. ಹಾಗೆಯೇ ಪಲ್ಯಕ್ಕೆ ಏನು ಮಾಡೋಣ ಅಂತ ಬಿಟ್ಟು ರೆಡಿ ಮಾಡ್ಕೊಂಡು ಸೊಪ್ಪಿತ್ತು, ಹಾಗೆ ಕಾಳು ಮೊಳಕೆ ಕಟ್ಟಿಸಿದ್ರು ಅದು ಕೂಡ ಇತ್ತು. ಹಾಗೆ ಸೌತೆಕಾಯಿ ಬಜ್ಜಿ ಪಲ್ಯ ಚಟ್ನಿ ಮಾಡೋಣ ಅಂತ ಬಿಟ್ಟು ರೆಡಿ ಮಾಡಿಕೊಂಡೆ. ಹಾಗೆ ಇವತ್ತು ಅಮಾವಾಸ್ಯೆ ಕೂಡ ಇರೋದ್ರಿಂದ ತಮ್ಮ ತಮ್ಮ ಬೈಕ್ಗಳನ್ನು ತಮ್ಮ ಯಜಮಾನರು ಅಣ್ಣ ಎಲ್ಲ ಕೂಡ ತೊಳ್ಕೊಳ್ತಾಯಿದ್ರು. ಅದರಲ್ಲಿ ಗ್ಯಾಪಲ್ಲಿ ನಮ್ಮ ಚಿರುನು ಕೂಡ ಅವನ ಸೈಕಲನ್ನು ಅವನು ತೊಳ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟರಲ್ಲಿ ಯಜಮಾನ್ರಿಗೂ ಕೂಡ ಟೈಮ್ ಆಗಿತ್ತು, ಹಾಗಾಗಿ ಅವರು ಬೇಗ ಬೇಗ ಅವರೊಬ್ಬರೇ ಪೂಜೆ ಮಾಡಿಕೊಂಡು ಹಾಗೆ ಹಂಗೆ ನಿಂಬೆಹಣ್ಣು ಕೂಡ ಇಟ್ಕೊಂಡು ಗಾಡಿಗೆ ಅವರು ಕೂಡ ರೆಡಿಯಾದರು. ಹಾಗೆ ನಾನು ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ಎಲ್ಲದನ್ನು ಕೂಡ ರೆಡಿ ಮಾಡಿಕೊಂಡೆ. ರೊಟ್ಟಿ ಹಿಟ್ಟನ್ನು ನಾದ್ಕೊಂಡು ತೋರಿಸಲಿಲ್ಲ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಗೊತ್ತಿರುತ್ತೆ ಅವ್ರವ್ರು ಯಾವ್ಯಾವುದಕ್ಕೆ ಬೇಕಾ ಅದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡಿರ್ತಾರೆ. ನಾನು ಒಂದು ಮೀಡಿಯಮ ಕಲಿಸ್ಕೊಂಡು ರೊಟ್ಟಿನ ನಾನು ಮಾಡ್ತಾಯಿದ್ದೀನಿ. ಹಾಗೆ ಇದನ್ನು ಯಜಮಾನ್ರು ಒಂದು ವಿಡಿಯೋ ಮಾಡಿಕೊಡ್ರಿ ಅಂದೆ, ಒಂದು ಸೆಕೆಂಡ್ ವಿಡಿಯೋನ ಮಾಡಿಕೊಟ್ರು.
ಇವಾಗ ಎಲ್ಲ ಕೆಲಸ ಮುಗಿಸಿ ಚಿರನು ಕೂಡ ಅಂಗನವಾಡಿಗೆ ಹೋಗಿ ಬಿಟ್ಟು ಬಂದಾಯಿತು. ಈಗ ಮುಂದಿನ ಕೆಲಸ ಮಧ್ಯಾಹ್ನದ್ದು ಶುರು ಮಾಡ್ಕೋಬೇಕು. ಮಾತೇ ಆಡಿಲ್ಲಲ್ಲ, ಹಾಗಾಗಿ ಮಾತಾಡ್ಕೊಂತ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ವಾಯ್ಸ್ ಓವರೇ ಕೊಡ್ತಾ ಇರ್ತೀನಲ್ಲ, ಹಾಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ. ಹಾಗೆ ಇದು ಕೂಡ ಮನೆ ಕೂಡ ಆಗಿದೆ, ಇದನ್ನು ತೋರಿಸಿರ್ಲಿಲ್ಲ. ಎಲ್ಲ ಖಾಲಿ ಖಾಲಿ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದಾದಮೇಲೆ ಒಂದು ವಿಡಿಯೋನೇ ನಾನು ಮಾಡಿರಲಿಲ್ಲ. ತೋರಿಸ್ತೀನಿ ಹೇಗಾಗಿದೆ ಹೊಸ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ.
ಅದರದ್ದೇ ಒಂದು ವಿಡಿಯೋ ಮಾಡ್ತೀನಿ, ಕಂಟಿನ್ಯೂ. ಈಗ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದು ಮುಂದಿನ ಕೆಲಸ ಆರಂಭಿಸೋದು. ಹೆಣ್ಮಕ್ಳಿಗೆ ಬ್ರೇಕ್ ಟೈಮ್ ಟೀ ಅಲ್ವಾ, ಹಾಗಾಗಿ ಟೀ ಕುಡಿ. ಅದೇನೋ ಹೇಳ್ತಾರಲ್ಲ, ಒಂದು ವಾರದಿಂದ ಸಖತ್ತಾಗಿ ಮಳೆ ಬರ್ತೈತೆ, ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ಇಷ್ಟು ದಿನ ಬಿಸಿಲು ಹೊರಗಡೆ ಹೋಗಂಗಿಲ್ಲ ಅಂತ ಯೋಚನೆ ಮಾಡ್ತಿದ್ವಿ. ಈಗ ಮಳೆ, ಎಲ್ಲಾದರೂ ಹೋಗೋಣ, ಚಳಿ ಚಳಿ ಆಗ್ತಿದೆ, ಏನಾದ್ರು ತಿನ್ನಕ್ಕೆ ಹೋಗೋಣ ಅಥವಾ ಎಲ್ಲಾದರೂ ಮದುವೆ ಫಂಕ್ಷನ್ಗೆ ಹೋಗೋಣ ಅಂದರೆ ಮಳೆ ಬರ್ತಾಯಿದೆ. ಈ ಮಳೆಯಲ್ಲಿ ಮಕ್ಳು ಕರ್ಕೊಂಡು ನಾವೆಲ್ಲಾರು ಟ್ರಿಪ್ ಹೋದರೆ ನಾವು ಬಂದು ಪೇಷಂಟಾಗಿ ಮಲ್ಗೋದೆ. ಹಾಗಾಗಿ ಎಲ್ಲೂ ಹೋಗಿಲ್ಲ. ಟೀ ಕುದೀತಾ ಇದೆ. ಮತ್ತು ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಬ್ಬಳೇ ಕುಡಿಯೋಕ್ಕೆ ಬೇಜಾರಲ್ಲ, ಮೇಲ್ಗಡೆ ಮನೆಗೆ ಕೆಲ್ಸಕ್ಕೆ ಬಂದಿದ್ದಾರೆ ಅವರು, ನಾವು ಎಲ್ಲ ಸೇರ್ಕೊಂಡು ಟೀ ಕುಡಿತೀವಿ ಬಿಸಿ. ನೀವು ಬರ್ತೀರಾ? ಬನ್ನಿ ಬನ್ನಿ, ಟೀ ಮಾಡಿಕೊಡ್ತೀನಿ, ಬಿಸಿ ಟೀ. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ನಿಮಗೆ ಸಿಂಪಲಾಗಿ ಒಂದು ವಿಡಿಯೋನ ಮಾಡೋಣ ಅಂತ ಹೇಳ್ಬಿಟ್ಟು, ಯಾರಿಗೆಲ್ಲ ಕ್ರಿಕೆಟ್ ಅಂದರೆ ಇಷ್ಟ, ಕೊಹ್ಲಿ ಅಂದರೆ ಇಷ್ಟ, ಅವರೆಲ್ಲ ಕ್ರಿಕೆಟ್ ನೋಡ್ತೀರ. ಅದರಲ್ಲೂ ಈಗ IPL match ಮುಗಿತಾ ಬರ್ತಾ ಇದೆ. ಮೊದಲಿಂದನೂ ಕೊನೆಯವರೆಗೂ ನೋಡ್ತಾ ಬಂದೀನಿ. ಇವಾಗ RCB match ಇವತ್ತಿದೆ, ಇವತ್ತು ಗೆದ್ದರೆ ಫಸ್ಟ್ ಪ್ಲೇಸ್ಗೆ ಹೋಗ್ತಾರೆ ಅಂತ ತುಂಬ ಖುಷಿ ಆಗಿದ್ದೀನಿ. ನೀವು ಕೂಡ ಖುಷಿಯಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇವತ್ತೇನು ವಿಡಿಯೋ ಅಂತ ಹೇಳಿದರೆ, ನಮ್ಮ RCB T shirt ನನ್ನ ಕೈಯಲ್ಲಿ, ವಿರಾಟ್. ತುಂಬ ದಿನದಿಂದ ನಾನು ಇನ್ನು ಹಾಕ್ಕೋಬೇಕು ಹಾಕೋಬೇಕು. ಕಳೆದ ಸೀಸನ್ IPL match 2024ರಿಂದನೂ ನಾನು ತೊಗೊಂಡು ಇಟ್ಕೊಂಡಿದ್ದೀವಿ, ಹಾಕ್ಕೊಳ್ಳೋಕ್ಕೆ ಆಗಿಲ್ಲ. ಇವತ್ತು ಈ 2025ರಲ್ಲಿ ಹಾಕೊಳ್ಳೋಣ ಅಂತ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಇವತ್ತು ಗೆಲ್ಲುತ್ತೋ ಬೇಡವೋ, ಹಾಕೊಳಕ್ಕೋ ಬೇಡವೋ, ಹಾಕ್ಕೊಳ್ಳೋದು ಬೇಡವೋ ಅಂದ್ಕೊಂಡು ಸೋತ್ರೆ ಹಾಕೊಂಡ್ಬಿಟ್ರೆ ಅನ್ನೋ ಭಯದಲ್ಲೇ 2025ರ IPL match ಪೂರ್ತಿ ಮುಗಿಸ್ಬಿಟ್ಟೆ. ಹಾಗಾಗಿ ಈಗ ಇವತ್ತಾದರೂ ಹಾಕ್ಕೊಳ್ಳೋಣ ಅಂತ ಆಸೆ ಹಾಗೆ ತೊಗೊಂಡಿದ್ದೀನಿ. ಹಾಕೊಳ್ತೀನೋ ಬಿಡ್ತೀನೋ ಇನ್ನೂ ಗೊತ್ತಿಲ್ಲ. ಯಾರ್ಯಾರು IPL ನೋಡ್ತಿದ್ರು, ಅದರಲ್ಲೂ RCB fans ಯಾರೆಲ್ಲ ಇದ್ದೀರಾ, ಪ್ಲೀಸ್ RCB fans ಇದ್ದರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ, ಹಾಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ಹಾಕೊಳ್ಳೋಣ ಬೇಡವಾ ಕಮೆಂಟ್ ಮಾಡಿರಿ, ನೋಡೋಣ ಹಾಕ್ಕೊಳ್ತೀನೋ ಇಲ್ಲೋ ಇವತ್ತು ಅಂತ ಹೇಳ್ಬಿಟ್ಟು. ನಿಮಗೂ ಕೂಡ ಜೆರ್ಸಿ ಎಲ್ಲರಿಗೂ ಕೂಡ ಇಷ್ಟ ಆಗಿದೆಯಾ? ಕೊನೆಗೂ RCB Jersey ಹಾಕೊಂಡ್ಬಿಟ್ಟಿದ್ದೀನಿ ನೋಡಿ. ಸ್ವಲ್ಪ ಟೈಟ್ ಆಗುತ್ತೆ ಇದು. ವಿರಾಟ್ ತುಂಬ ದಿನದ ಅಂದ್ಕೊಂಡಿದ್ದು ಆದರೆ ತುಂಬ ಖುಷಿ ಆಯ್ತಲ್ಲ, ಹಾಗೆ ನನಗೂ ಕೂಡ ತುಂಬ ಖುಷಿ ಇದೆ, ನಿಮಗೂ ಕೂಡ ಖುಷಿ ಆಗಿರುತ್ತೆ. ಯಾಕೆಂದರೆ RCB fans ತುಂಬ ಜನ ಇದ್ದೀರಾ. ಹಾಗಾಗಿ RCB fans ಯಾರ್ಯಾರಿದ್ರೆ ಇವತ್ತು ಗೇಮ್ RCB fans ಎಲ್ಲರೂ ಅಂದ್ಕೊಂಡಿರ್ತಾರೆ ಇವತ್ತು ಗೆಲ್ಲೇಬೇಕು ಮ್ಯಾಚ್ ಅಂತ. All the best RCB, ಎಲ್ಲರ ಕಡೆಯಿಂದನೂ ಆಲ್ the best ಹೇಳ್ತಾ ಇದ್ದೀನಿ. ಬಾಯ್ ಬಾಯ್. ನಂದಿಷ್ಟೆಲ್ಲ ಒಂದಿಷ್ಟು ಕಿತಾಪತಿ ಮುಗಿದ ಮೇಲೆ ಚಿರು ಸ್ಕೂಲ್ ಟೈಮ್ ಮುಗೀತು. ಕರ್ಕೊಂಬರೋಕ್ಕೆ ನಾನು ಹೋಗಿದ್ದೀನಿ, ಚಿರು ಬ್ಯಾಗ್ ನಾನು ಹಾಕ್ಕೊಂಡಿದ್ದೀನಿ. ಹಾಗೆ ಚಿರುನು ಕೂಡ ಖುಷಿಯಾಗಿ ಬರ್ತಾ ಇದ್ದಾನೆ ತುಂಬ. ಇವತ್ತು ಸ್ವಲ್ಪ ಬ್ರೇಕ್ ಬಿಟ್ಟಿದೆ ಮಳೆ, ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.